ಬೆಳೆಗಾರರ ಪ್ರದೇಶದ ವ್ಯಕ್ತಿಯಾಗಿ ಏನು ಅಲ್ಲಿ ಏನ್ ಪ್ರತಿಕ್ರಿಯೆ?
ಚಿತ್ರದುರ್ಗ, ದಾವಣಗೆರೆ ಹೀಗೆ ಒಟ್ಟು ಎಲ್ಲ ಸಂಸದರು ಇಟ್ಕೊಂಡು ಅಡಿಕೆ ಬೆಳೆಯುವಂಥ ಪ್ರದೇಶಗಳ ಸಂಸದರುಗಳು, ನಮ್ಮ ಕೇಂದ್ರದ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು, ಅಧಿಕಾರಿಗಳು, ಕೃಷಿ, ಆರೋಗ್ಯ, ಜೊತೆ ಜೊತೆಗೆ ಒಂದಷ್ಟು ಉನ್ನತ ಸಂಸ್ಥೆಗಳು, ಏಮ್ಸ್ ಮತ್ತು ಇದರ ಸಂಸ್ಥೆಗಳ ದೃಷ್ಟಿಯಿಂದ ಒಂದು ಸಭೆ ಆಗಿದೆ, ತಮ್ಮೆಲ್ಲರ ಗಮನಕ್ಕೆ ಇದೆ. ಅದು ಸುಪ್ರೀಂ ಕೋರ್ಟ್ನಲ್ಲಿ ಸರಿಯಾದ ರೀತಿಯಲ್ಲಿ ಇದನ್ನು ವಾದವನ್ನು ಮಂಡಿಸಬೇಕು ಒಂದು ಭಾಗ. ಡಬ್ಲ್ಯೂ ಎಚ್ ಒಗೆ ಇದರ ಸಾಂಸ್ಕೃತಿಕ ಹಿನ್ನೆಲೆ, ಅಡಿಕೆಯ ಸಾಂಸ್ಕೃತಿಕ ಒಂದು ಪರಂಪರೆ ಏನಿದೆ ಅದನ್ನು ಅವರಿಗೆ ರೆಪ್ರೆಸೆಂಟ್ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಒಂದು ಸಮಗ್ರವಾದ ಒಂದು ಯೋಚನೆ ಆಗಿದೆ. ಯಾಕೆಂದರೆ ತುಂಬ ಸಲ ಏನಾಗ್ತದೆ, ಡಬ್ಲ್ಯೂ ಎಚ್ ಒ ಅಂತ ಸಂಸ್ಥೆಗಳಿಗೆ ನಮ್ಮ ಪರಂಪರೆ, ನಮ್ಮ ಸಾಂಸ್ಕೃತಿಕ ಪರಂಪರೆ ಗೊತ್ತಿಲ್ಲ. ಆ ಕಾರಣಕ್ಕೆ, ತಪ್ಪು ಕಲ್ಪನೆಯ ಕಾರಣಕ್ಕೆ ಈ ರೀತಿ ಆಗಿರ್ಬೋದು. ಹಾಗಾಗಿ ಇದು ಕೇಂದ್ರದ ಉನ್ನತ ಮಟ್ಟದ ಅಧಿಕಾರಿಗಳು ಮತ್ತು ಸಚಿವರ ಗಮನಕ್ಕೆ ಈ ಒಂದು ಅಂಶ ಇದೆ. ಹಾಗಾಗಿ ಆ ದೃಷ್ಟಿಯಲ್ಲಿ ಕೆಲಸಗಳು ಆಗ್ತದೆ. ಎರಡನೇದು, ನಮ್ಮ ಜಿಲ್ಲೆಯಲ್ಲಿ ಹಳದಿ ರೋಗ ಮತ್ತು ಎರೆಚುಕ್ಕಿಯ ಸಮಸ್ಯೆಗಳನ್ನು ಕೂಡ ಆ ಸಭೆಯಲ್ಲಿ ನಾವು ಉಲ್ಲೇಖ ಮಾಡಿದ್ವಿ. ಮತ್ತು ಸಚಿವರು ಆ ಸಭೆಯಲ್ಲೇ ಭರವಸೆ ಕೊಟ್ಟಿದ್ದು, ಹಳದಿ ರೋಗದ ಪ್ರದೇಶಗಳನ್ನು ನಾನು ಖುದ್ದು ಬಂದು ವೀಕ್ಷಣೆ ಮಾಡ್ತೇನೆ. ಯಾಕೆಂದರೆ ಇಲ್ಲಿರುವಂಥ ಬೇಡಿಕೆ ಏನಂದರೆ, ಹಳದಿ ರೋಗ ಬಾಧಿತ ಪ್ರದೇಶಗಳು ಯಾವಿದೆ ಅಲ್ಲಿಯ ರೈತರಿಗೆ ಮತ್ತೆ ಅಲ್ಲಿ ಅಡಿಕೆ ಬೆಳಿಲಿಕ್ಕೆ ಸಮಸ್ಯೆ ಇದೆ, ಅಂದರೆ ಆಗೋದೇ ಇಲ್ಲ. ಹಾಗಾಗಿ ನಮ್ಮದು ಆ ಸಂದರ್ಭದಿಂದ ಆಗ್ರಹ ಇರುವಂಥದ್ದು, ಅವರಿಗೆ ಒನ್ ಟೈಮ್ ಪ್ಯಾಕೇಜ್ ಕೊಡಬೇಕು ಮತ್ತು ಆಲ್ಟರ್ನೇಟ್ ಕ್ರಾಪ್ಸ್ ದೃಷ್ಟಿಯಿಂದ ಪ್ರಯತ್ನಗಳಾಗಬೇಕು ಅನ್ನುವಂಥದ್ದು. ಹಾಗಾಗಿ ಆ ದೃಷ್ಟಿಯಿಂದ ಸಚಿವರೇ ಖುದ್ದು ಬಂದು ಇಲ್ಲಿ ವೀಕ್ಷಣೆ ಮಾಡಿ ಅದರ ಒಟ್ಟು ಇದು ಮಾಡುವ ಅದರ ಪೂರ್ವ ಭಾವಿ ಸಭೆಗಳು ಈಗಾಗಲೇ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಉಳಿದವರು ಮಾಡಿದ್ದಾರೆ. ಸಚಿವರು ದಿನಾಂಕ ನಿಗದಿಪಡಿಸಬೇಕಷ್ಟೇ. ಆಲ್ಟರ್ನೇಟ್ ಕ್ರಾಪ್ನ ದೃಷ್ಟಿಯಿಂದ ನಾವೀಗಾಗಲೇ ಪ್ರೈವೇಟ್ ಆಗಿ ಒಂದಷ್ಟು ಎಫರ್ಟ್ಗಳು ನಡೀತಾ ಇದೆ. ನಾನು ಕಾಫಿ ಬೋರ್ಡ್ನ ಚೇರ್ಮನ್ ಅನ್ನು ಮೊನ್ನೆ ಸುಳ್ಯಕ್ಕೆ ಕರೆಸಿ ನಮ್ಮ ಭಾಗದಲ್ಲಿ ಸುಳ್ಯ, ಬೆಳ್ತಂಗಡಿ, ಕಡಬ ಮತ್ತು ಪುತ್ತೂರು ವಿಶೇಷವಾಗಿ ಮತ್ತು ಉಳಿದ ಪ್ರದೇಶಗಳಲ್ಲೂ ಕೂಡ ಕಾಫಿಯನ್ನು ಬೆಳೆಯುವ ದೃಷ್ಟಿಯಿಂದ ಸಾಯಿಲ್ ಟೆಸ್ಟ್ಗಳನ್ನು ಮಾಡಿಸಲಿಕ್ಕೆ ಈಗಾಗಲೇ ಸೂಚಿಸಿದ್ದೇನೆ. ಅವರು ಟೆಸ್ಟ್ಗಳನ್ನು ಕೂಡ ಮಾಡಿದ್ದಾರೆ. ಪೂರಕವಾಗಿ ಬೆಳಿಬಹುದು ಅನ್ನುವಂಥದ್ದು ಇದೆ ಮತ್ತು ತುಂಬಾ ರೈತರು ಅವರಷ್ಟಕ್ಕೆ ಬೆಳೀತಾ ಕೂಡ ಇದ್ದಾರೆ. ಒಂದಷ್ಟು ಎಫ್ ಪಿ ಒಗಳು ಫಾರ್ಮ್ ಆಗಿದೆ. ನಾವು ನಮ್ಮದೇ ಒಂದು ನೇತೃತ್ವದಲ್ಲಿ ಕಾಪಿಕೋ ಅನ್ನುವಂಥ ಒಂದು ಸಂಸ್ಥೆಯನ್ನು ಮಾಡಿದ್ದೇವೆ. ಅದರ ಮುಖಾಂತರ ಕಾಫಿ ಬೆಳಿಬೇಕು, ಹಳದಿ ರೋಗ ಬಾಧಿತ ಪ್ರದೇಶಗಳಿಗೆ ಅಲ್ಲಿಯ ಸಹಕಾರಿ ಸಂಸ್ಥೆಗಳ ಮುಖಾಂತರ ನೆರವನ್ನು ಕೊಟ್ಟು ಅವರಿಗೆ ಗಿಡವನ್ನು ಕೊಡುವಂಥದ್ದು, ಕಾಫಿ ಬೋರ್ಡ್ನ ಸಹಕಾರ, ಈ ರೀತಿ ಒಂದು ಪ್ರಯತ್ನಗಳು ಕೂಡ ನಡೀತಾ ಇದೆ. ಹಾಗಾಗಿ ಅಡಿಕೆ ಬೆಳೆಗಾರರ ಹಿತರಕ್ಷಣೆಗೆ ಬಿಜೆಪಿ ಮತ್ತು ಇಲ್ಲಿಯ ಜನಪ್ರತಿನಿಧಿಯಾಗಿ ನಾನು ಬದ್ಧ ಇದ್ದೇನೆ.
ಸರ್, ಇಲ್ಲಿಯ ಈಗ ಅಡಿಕೆಯಲ್ಲಿ ಅಡಿಕೆಯಲ್ಲಿ ಔಷಧೀಯ ಗುಣಗಳಿದೆ ಅಂತ ಹೇಳುವಂತ ಒಂದಷ್ಟು ಸಂಶೋಧನೆಗಳಿದೆ. ಅದನ್ನ ಮುನ್ನೆಲೆಗೆ ತರುವ ನಿಟ್ಟಿನಲ್ಲಿ ಏನ್ ಪ್ರಯತ್ನ?
ಅಲ್ಲ, ಎರಡೂ ಆ್ಯಂಗಲ್ಗಳನ್ನ ತರಬೇಕು ಅನ್ನುವಂಥದ್ದು ನಾವು ಅಲ್ಲಿ ಪ್ರಸ್ತಾಪ ಮಾಡಿದ್ದೇವೆ. ಬಟ್ ವಾದ ಮಂಡಿಸುವ ದೃಷ್ಟಿಯಿಂದ ಸಚಿವರು ಒಂದು ಅಧಿಕಾರಿಗಳಿಗೆ ಇದನ್ನ ಅವರ ಗಮನಕ್ಕೆ ತಂದಿದ್ದಾರೆ. ಒಂದು ಸಾಂಸ್ಕೃತಿಕ ಹಿನ್ನೆಲೆ ಮತ್ತು ನೀವು ಹೇಳಿದಂಥ ಔಷಧೀಯ ಗುಣಗಳ ಬಗ್ಗೆ ಎಲ್ಲವನ್ನೂ ಅಲ್ಲಿ ಹೇಳಬೇಕಾದ ಅವಶ್ಯಕತೆ ಇದೆ. ಡಬ್ಲ್ಯೂ ಎಚ್ ಗೂ ಮನವರಿಕೆ ಮಾಡಬೇಕು, ಜೊತೆಗೆ ಸುಪ್ರೀಂ ಕೋರ್ಟ್ಗೂ ಮನವರಿಕೆ ಮಾಡಬೇಕು.
ಈಗ ಪರ್ಯಾಯ ಬೆಳೆಗೆ ಮೈಗ್ರೇಷನ್ ಮಾಡಬೇಕಿದ್ರೆ ಇನ್ನೊಂದು ಹತ್ತು ವರ್ಷ ಆದ್ರೂ ಬೇಕು. ಅ- ಅದಕ್ಕಿಂತ ಮೊದಲು ಈಗ ರೈತರಿಗೆ ಅಂದ್ರೆ ಈ ಡಬ್ಲ್ಯೂ ಎಚ್
ಅಲ್ಲ, ಎರಡು ಎರಡೂ ಇದೆ. ಒಂದು ಪರ್ಯಾಯ ಬೆಳೆ ಅಂತ ನಾನು ಹೇಳ್ತಾ ಇಲ್ಲ, ಬೆಳೆ ಜೊತೆಗೆ ಬೆಳೆಯುವಂಥದ್ದು. ಈಗ ಪರ್ಯಾಯ ಎಲ್ಲಿ ಬೇಕಿರೋದು ಹಳದಿ ರೋಗ ಬಾಧಿತ ಪ್ರದೇಶಗಳಲ್ಲಿ ಮಾತ್ರ. ಉಳಿದ ಭಾಗಗಳಲ್ಲಿ ನಾವು ಅಡಿಕೆ ಬಿಟ್ಟು ಬೇರೆ ಕಡೆಗೆ ಹೋಗ್ಬೇಕಂತ ಯಾರೂ ಹೇಳ್ತಾ ಇಲ್ಲ. ಅಡಿಕೆ ಜೊತೆಗೆ ನಾವು ನಮ್ಮ ರೈತರು ಅತ್ಯಂತ ಬುದ್ಧಿವಂತರಿದ್ದಾರೆ. ಒಂದೇ ಕ್ರಾಪ್ಗೆ ಡಿಪೆಂಡೆಂಟ್ ಆಗಿ ನಾವು ಇರಬೇಕಂತ ಏನಿಲ್ಲ. ಹಾಗಾಗಿ ಅಡಿಕೆ ಜೊತೆ ಪೆಪ್ಪರ್, ಕಾಫಿ ಈ ರೀತಿ ಬೇರೆ ಬೇರೆ ಅಂಶಗಳನ್ನು ಜೋಡಿಸುವಂತ ಪ್ರಯತ್ನ. ನಮಗೆ ಚಾಲೆಂಜ್ ಇರುವಂಥದ್ದು ಈಗ ಇಲ್ಲಿ ಹಳದಿ ರೋಗ ಬಾಧಿತ ಪ್ರದೇಶಗಳಲ್ಲಿ ಬೇರೆ ಯಾವ್ದು ಬೆಳಿಬೋದು ಅನ್ನುವಂಥದ್ರ ಬಗ್ಗೆ ಸಂಶೋಧನೆ ಆಗಬೇಕು. ಬಾಧಿತ ರೈತರಿಗೆ ಒಂದು ಒನ್ ಟೈಮ್ ಪ್ಯಾಕೇಜ್ ಕೊಡಬೇಕು ಅನ್ನೋದು ಆಗ್ರಹ ಇರುವಂಥದ್ದು. ರಾಜ್ಯ ಸರ್ಕಾರವು ಅದಕ್ಕೆ ಸ್ಪಂದಿಸಿದ್ರೆ ನಮ್ಗೆ ಒಳ್ಳೇದೇ.
ಈಗ ಪುತ್ತೂರು ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಆರಂಭ ಆಗಿದೆ. ಪ್ರಸಾದಂ ಸ್ಕೀಮ್ ಅಲ್ಲಿ ದೇವಸ್ಥಾನಕ್ಕೆ ಹಣ ತರಿಸುವ ನೀವು ಸಹ ಮಾತಾಡಿದಿರಿ, ಅದು ಎಲ್ಲಿವರೆಗೆ ತಲುಪಿದೆ ಸರ್?
ಪ್ರಸಾದಂ ಸ್ಕೀಮ್ನ ದೃಷ್ಟಿಯಿಂದ ನಾವು ಅದರ ಇದನ್ನು ಕಳಿಸಿದ್ದೇವೆ. ಸದ್ಯಕ್ಕೆ ಪ್ರಸಾದಂ ಸ್ಕೀಮ್ನದ್ದು ಏನಂತ ಮಾಹಿತಿ ಗೊತ್ತಿಲ್ಲ, ಅದನ್ನು ಫಾಲೋ ಅಪ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಅಂದ್ರೆ ಅದು ಬೋಗಸ್ ಯೋಜನೆ ಅಂತ ಹೇಳುವ ರೀತಿ, ಒಂದು ಸುಳ್ಳು
ಸುಳ್ಳು ಯೋಜನೆ ಅಂತ ಹೇಳುವಂತೆ
ಬೋಗಸ್ ಯೋಜನೆ ಆಗಿದ್ರೆ ಚಾಮುಂಡೇಶ್ವರಿ ಮತ್ತು ಸವದತ್ತಿ ಎಲ್ಲಮ್ಮ ಆಗ್ತಿರ್ಲಿಲ್ಲ ಅಲ್ಲ.
ಯೋಜನೆ ಅಂತ ಹೇಳುವ
ಈಗ ಗೈಡ್ಲೈನ್ಸ್ ಏನಿದೆ, ಅವಧಿ ಎಷ್ಟಿದೆ ಅಂತ ನೋಡಬೇಕು. ಪ್ರಪೋಸಲ್ ಕಳಿಸು, ಯಾರು ಬೋಗಸ್ ಅಂತ
ಅಂದ್ರೆ
ಇಲ್ಲಿ ಶಾಸಕರೇ
ಇಲ್ಲ ಸಹ ಸುಳ್ಳು ಸ್ಕೀಮ್ ಅಂತ
ಶಾಸಕರೇ.
ಗೊತ್ತಿಲ್ಲ, ನನ್ನ ನನ್ನ ಗಮನಕ್ಕೆ ಬಂದಿಲ್ಲ.
ಹೇಳಿದ್ರು. ಇನ್ನೊಂದು
ಸರ್, ಇದು ಈಗ ಕಲ್ಲಡ್ಕ ಡಾಕ್ಟರ್ ಮೇಲೆ ಒಂದು ಕಂಪ್ಲೇಂಟ್ ಆಗಿತ್ತು, ಅದು ಎಫ್ I R ಆಗಿದೆ. ಅದನ್ನು ಕಾಂಗ್ರೆಸ್ ಸರ್ಕಾರವೇ ಉದ್ದೇಶಪೂರ್ವಕವಾಗಿ ಮಾಡಿಸಿದ್ದು ಅಂತೇಳಿ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಕಾರ್ಯಕರ್ತರು, ಬಿಜೆಪಿಯ
ಬಿಜೆಪಿ ಕಾರ್ಯಕರ್ತರು.
ಸಾಮಾಜಿಕ ಜಾಲತಾಣದಲ್ಲಿ ಎಲ್ರಿಗೂ ಗೊತ್ತಿರುವಂಥದ್ದೇ, ಕಾಂಗ್ರೆಸ್ ಸರ್ಕಾರ ಹಿಂದೂ ಕಾರ್ಯಕರ್ತರನ್ನ, ಹಿಂದೂ ನಾಯಕರನ್ನ ದಮನಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೆ.
ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಅದು.
ಹಿಂದೂ ಸಮಾಜದ ಮಧ್ಯೆ ಒಂದು ಗೊಂದಲವನ್ನು ಸೃಷ್ಟಿಸುವ ಪ್ರಯತ್ನ ಮಾಡ್ತಾ ಇದೆ. ಇದೇನು ಹೊಸ ಪ್ಯಾಟರ್ನ್ ಅಲ್ಲ. ಹಿಂದೆ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ಅದೇ ಮಾಡಿದ್ದು, ಈಗಲೂ ಅದೇ ಮಾಡ್ತಾ ಇರೋದು. ಈಗ ಯಾರು ಕಾಂಪಿಟೇಷನ್ ಅಷ್ಟೇ, ಸಿದ್ದರಾಮಯ್ಯ ನಂತರ ಯಾರು ಅಂತ ಆ ಚರ್ಚೆಗೆ ಪ್ರಾಯಶಃ ಎಲ್ಲರೂ ಕಾಂಪಿಟೇಷನ್ ಇದ್ದಾರೆ. ಮತ್ತು ಪ್ರಾಯಶಃ ಕಾಂಗ್ರೆಸ್ನಲ್ಲಿ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸಿದ್ರೆ, ಹಿಂದೂ ವಿರೋಧಿ ಮಾನಸಿಕತೆಯನ್ನು ಹೆಚ್ಚು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.